ಮ್ಯಾಥ್ಸ್ನ ಕ್ವಶನ್ ಪೇಪರ್ ಇದೆ. ಜಸ್ಟ್ ಇದನ್ನು ನೀವೇನು ಮಾಡಿ ಅಂತಂದರೆ ಒಂದು ಮಾಡೆಲ್ ಆಗಿ ತಗೊಂಡು ಸೊ ಯಾವ ಥರದ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದಾರೆ, ಇದ್ರ ಬ್ಲೂ ಪ್ರಿಂಟ್ ಹೇಗಿದೆ ಅನ್ನೋದನ್ನು ನೋಡಿ. ಸೊ ಸೇಮ್ ಅಲ್ಲಿರ್ತಕ್ಕಂಥ ಇಂಪಾರ್ಟೆನ್ಸ್ ಇರ್ತಕ್ಕಂಥ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಇದು ನಿಮ್ಮ ಒರಿಜಿನಲ್ ಕ್ವಶನ್ ಪೇಪರ್ ಅಲ್ಲ. ಓಕೆ, ನಾವು ಇದೇ ಥರದ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ನಿಮಗೆ ಕ್ವಶನ್ ಪೇಪರು ಮತ್ತು ಕೀ ಆನ್ಸರನ್ನು ಹಾಕಿದ್ದೀವಿ. ಇಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ಗಳಲ್ಲಿ ಕ್ವಶನ್ಸು ತುಂಬ ಇಂಪಾರ್ಟೆಂಟ್ ಇದ್ದಾವೆ, ಬಟ್ ಅವೇ ಕ್ವಶನ್ಸ್ ಅಲ್ಲ. ಸೊ ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ಗಳೆಲ್ಲರೂ ಅದೇ ಹೇಳ್ತಿದ್ರೆ, ಸರ್ ಅವ ಕ್ವಶನ್ಸ್ ಏನ್ರಿ, ಅವು ಕ್ವಶನ್ಸ್ ಅಲ್ಲ, ಅದು ಕೇವಲ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಂತ ನೀವು ತೆಗೆದುಕೊಳ್ಬೇಕು. ಆಮೇಲೆ ಉಳಿದ ವಿಷಯಗಳನ್ನು ಸಹಿತ, ಉಳಿದ ಲೆಕ್ಕಗಳನ್ನು ಸಹಿತ ತಾವುಗಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಾ ಸೊ ಶುರು ಮಾಡೋಣ ಗಣಿತದಲ್ಲಿರ್ತಕ್ಕಂಥ ಒಂದು FA 1 question paper. ನೋಡಿ, ವಾಸ್ತವ ಸಂಖ್ಯೆಗಳು ಅಂತಕ್ಕಂಥ ಪಾಠಕ್ಕೆ ಜ್ಞಾನಕ್ಕೆ 1 ಅಂಕದ ಒಂದು ಪ್ರಶ್ನೆ, ತಿಳುವಳಿಕೆಗೆ 2 ಅಂಕದ ಒಂದು ಪ್ರಶ್ನೆ, ಒಟ್ಟು 2 ಪ್ರಶ್ನೆಗಳು 3 ಅಂಕಗಳನ್ನು ಕೇಳಿದ್ದಾರೆ. ಇನ್ನು ಬಹುಪದೋಕ್ತಿಗಳು ಅಂತಕ್ಕಂಥ ಪಾಠದಿಂದ 3 ಅಂಕದ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆ, ಒಟ್ಟು 2 ಪ್ರಶ್ನೆಗಳು 4 ಅಂಕಗಳನ್ನು ಕೇಳಿದ್ದಾರೆ. 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಪಾಠದಿಂದ 1 ಅಂಕದ 1, 2 ಅಂಕದ 1, 4 ಅಂಕದ 1, 3 ಪ್ರಶ್ನೆ 7 ಅಂಕಗಳನ್ನು ಕೇಳಿದ್ದಾರೆ. ವರ್ಗ ಸಮೀಕರಣಗಳು ಪಾಠದಿಂದ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ, ಒಟ್ಟು 3 ಪ್ರಶ್ನೆಗಳು 6 ಅಂಕಗಳನ್ನು ಕೇಳಿದ್ದಾರೆ. ಓಕೆನಾ? ಸೊ ಒಟ್ಟಾರೆ 20 ಅಂಕಗಳಿಗೆ ಇರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಅವರು ನಮಗೆ ಕೊಟ್ಟಿದ್ದಾರೆ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅದು ಆಗಿತ್ತು. ಓಕೆನಾ? ಎಸ್. ರೂಪನಾತ್ಮಕ ಮೌಲ್ಯಮಾಪನ 1, ವಿಷಯ ಗಣಿತ, ತರಗತಿ 10, ಅಂಕಗಳು 20. ಮೊದಲ ಪ್ರಶ್ನೆ, ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ನೋಡಿ, ಒಟ್ಟು 4 ಪ್ರಶ್ನೆಗಳು, ತಲಾ ಒಂದಕ್ಕೆ 1 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 1, 4 ಇಂಟು 10ರ ಮಸ ಅ 2 ಆದರೆ ಲಸ ಅ ಎಷ್ಟು? ಎ 2, ಬಿ 4, ಸಿ 10, ಡಿ 20. ಪ್ರಶ್ನೆ 2, ಬಹುಪದೋಕ್ತಿ 3x³ - x² + 5 ಇದರ ಮಹತ್ತಮ ಘಾತ ಎಷ್ಟು? ಎ 2, ಬಿ 3, ಸಿ 4, ಡಿ 5. ಮೂರನೇದು, ಎರಡು ಚರಾಕ್ಷರವುಳ್ಳ ಸಮೀಕರಣಗಳ ಅನುಪಾತಗಳ ಹೋಲಿಕೆ a1 divided by a2 is equal to b1 divided by b2 is equal to c1 divided by c2 ಆಗಿದ್ರೆ ಅವುಗಳೆಲ್ಲ ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ ಏನು? ಎ ಅನನ್ಯ, ಬಿ ಅಪರಿಮಿತ, ಸಿ ಪರಿಹಾರವಿಲ್ಲ, ಡಿ ನಿರ್ದಿಷ್ಟ. ನಾಲ್ಕನೇ ಪ್ರಶ್ನೆ, ವರ್ಗ ಸಮೀಕರಣದ ಶೋಧಕದ ಬೆಲೆ 0ಗಿಂತ ಹೆಚ್ಚಾಗಿದ್ದರೆ ಮೂಲಗಳ ಸ್ವಭಾವ ಹೇಗಿರ್ತದೆ? ಸೊ ಫಸ್ಟ್ ಒನ್ ವಾಸ್ತವ ಮತ್ತು ಭಿನ್ನ, ಎರಡನೇದು ವಾಸ್ತವ ಮತ್ತು ಸಮ, ಸಿ ವಾಸ್ತವ ಮತ್ತು ಊಹೆ, ಡಿ ಯಾವುದು ಇಲ್ಲ. ಎಸ್, ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ ನೋಡಿ. ಸೊ √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೇಳಿದರೆ ಎಲ್ಲ ಕ್ವಶನ್ ಪೇಪರ್ಗಳಲ್ಲಿ ಇವುಗಳನ್ನು ಬರ್ತಾ ಇದ್ದಾವೆ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ನೆಕ್ಸ್ಟ್ 3x + 4y = 10, 2x - 2y = 2 ಈ ಸಮೀಕರಣವನ್ನು ಬಿಡಿಸಬೇಕು.
ಎರಡನೇದು ಕೂಡ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. 2x² - 5x + 3 = 0. ಇಷ್ಟು ನಾಲ್ಕು ಲೆಕ್ಕ, ಮೂರು ಲೆಕ್ಕಗಳನ್ನ 2 ಮಾರ್ಕ್ಸ್ಗೆ ಕೇಳಿದ್ರು. ಓಕೆನಾ? ಇನ್ 3 ಮಾರ್ಕ್ಸ್ ಕ್ವಶನ್ಸ್ ನೋಡಿ ಯಾವಿದಾವ ಅಂತಂದ್ರೆ, ಎಸ್, ಬಹುಪದೋಕ್ತಿ 6x² - 3 - 7xನ ಶೂನ್ಯತೆಗಳನ್ನು ಕಂಡುಹಿಡಿರಿ ಮತ್ತು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ತಾಳೆ ನೋಡ್ರಿ. ಒಂಬತ್ತನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದ ಎತ್ತರ ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದ 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಬೇಕು. ಲಾಸ್ಟ್ ಕ್ವಶನ್ ಗ್ರಾಫ್ ಕೊಟ್ಟಿದ್ದಾರೆ. ಏನದ ಅಂತಂದ್ರೆ 2x + y = 8, x + y = 5 ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ. ಇಷ್ಟು ಏನಾಗಿತ್ತಪ್ಪ ಅಂತಂದ್ರೆ ನಿಮ್ಮ ಮ್ಯಾಥ್ಸ್ನ FA 1 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಾನು ಏನು ಮಾಡಿದ್ದೇನೆ, ಒಂದು ಮಾಡೆಲ್ ಆಗಿ ಕೊಟ್ಟಿದ್ದೀನಿ. ಸೊ ಇಲ್ಲಿರ್ತಕ್ಕಂಥ ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ. ಇವೇ ಬರ್ತಾವೆ ಅಂತ ಅನ್ಕೊಂಡಿಕ್ಕೆ ಹೋಗಬೇಡಿ, ಬಟ್ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಇದೇ ಟೈಪ್ ಆದರೂ ಲೆಕ್ಕಗಳನ್ನು ನಿಮ್ಮ ಪರೀಕ್ಷೆಗಳಲ್ಲಿ ನೀವುಗಳು ಕಾಣ್ತೀರಿ. ಸೊ ತಡ ಮಾಡದೆ ಶುರು ಮಾಡಿ ಅಂತ ಹೇಳ್ತಾ ಪ್ರಯತ್ನ ಮಾಡಬೇಕು, ಸ್ಟಡಿ ಮಾಡಬೇಕು. ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.